ಅವ್ನಿಗೆ ಆಕ್ಸಿಡೆಂಟ್ ಆಗುತ್ತೆ. ಆ ಥರ ಏನೇ ಬಂದ್ರು ಐದೈದು ನಿಮಿಷ. ಅಲ್ಲಿ ಅವನು ಹೆಂಗ್ ಮಾಡ್ಕೊಂಡು ಹೋದ್ರೆ, ಇಲ್ಲಿ ಇವನು ಹೆಂಗ್ ಮಾಡ್ಕೊಂಡು ಹೋದೆ. ಅಥವಾ ಇವ್ನು ಫಸ್ಟ್ ಮಾಡ್ಕೊಂಡಿರ್ಬೇಕು, ಅದಕ್ಕೆ ಅವ್ನು ಅಲ್ಲಿ ಮಾಡ್ಕೊಂಡಿರೋದು. ಅವ್ನು ಮಾಡಕ್ಕೆ ಆಗ್ತಾ ಇರ್ಲಿಲ್ಲ, ಬಟ್ ಇವ್ನು ಮಾಡಿರೋದಕ್ಕೆ.
ಎಲ್ರಿಗೂ ನಮಸ್ಕಾರ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗೇನೆ ಆನ್ಲೈನ್ ಬೆಟ್ಟಿಂಗ್ಗಳಾಗ್ಬೋದು, ಮತ್ತೆ ಆನ್ಲೈನ್ ಗೇಮ್ಗಳು ಬರುತ್ತೆ, ಇದೆಲ್ಲ ತುಂಬಾನೇ ಡೇಂಜರ್ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಪ್ರತಿದಿನ ನೋಡ್ತಾ ಇರ್ತೀವಿ ಇನ್ಸಿಡೆಂಟ್ಗಳನ್ನ. ಅದರಲ್ಲೂ ಕೂಡ ಇವತ್ತು ನಿನ್ನೆ ಮತ್ತೆ ಮೊನ್ನೆ ಎರಡು ದಿನನೂ ಕೂಡ ಒಂದೇ ಕುಟುಂಬದ ಮೂವರು suicide ಮಾಡ್ಕೊಂಡಿದ್ದಾರೆ. ಸೊ ಇಂಥ ಘಟನೆಗಳು ನಡಿಬಾರ್ದು ಅಂದ್ರೆ ಈ ತರದ ಆನ್ಲೈನ್ ಗೇಮ್ಗಳಾಗ್ಬೋದು, ಮತ್ತೆ ಈ ತರದ ಆನ್ಲೈನ್ ಬೆಟ್ಟಿಂಗ್ಗಳಾಗ್ಬೋದು, ಆ ಮತ್ತೆ ಮ್ಯಾಚ್ಗಳು ಕ್ರಿಕೆಟ್ ಶುರುವಾಯ್ತು ಅಂದ್ರೆ ಮತ್ತೆ betting ಶುರುವಾಗುತ್ತೆ. ಸೊ ಈ ತರದೆಲ್ಲಾನು ಕೂಡ ದಯವಿಟ್ಟು ಸ್ಟಾಪ್ ಮಾಡಿ. ಅಲ್ಪ ಸ್ವಲ್ಪ ಹಣ ಕಳ್ಕೊಂಡಿದ್ದೀರಾ ಅಂದ್ರೂ ಪರವಾಗಿಲ್ಲ, ನಿಲ್ಸ್ಬಿಟ್ಟು ಒಳ್ಳೆ ಮಾರ್ಗದಲ್ಲಿ ಕಷ್ಟಪಟ್ಟು ಸಂಪಾದನೆ ಮಾಡಿ. ತುಂಬಾ ಲಕ್ಸುರಿಯಾಗಿ ಇರ್ಬೇಕು, ಹೈಫೈ ಜೀವನ ನಡೆಸ್ಬೇಕು ಅಂತ ಏನಿಲ್ಲ. ಆ ನೀವು ಹೆಂಗ್ ಅನ್ಕೊಂಡಿರ್ತಾರ ಹಂಗೆ ನೆಮ್ಮದಿಯಾಗಿ ಜೀವನ ನಡ್ಸ್ಕೊಂಡು ಹೋದ್ರೆ ಸಾಕು. ಆ ಥರ ಕೇಳ್ಬಿಟ್ಟು ಹೋಗ್ತೀರಾ, ತದನಂತರದಲ್ಲಿ ಆ, ಸಾಲ ಜಾಸ್ತಿಯಾಗಿ ಆ, ಮತ್ತೆ ನೀವು ಅನಾಹುತಗಳನ್ನ ಮಾಡ್ಕೊಳ್ತೀರಾ. ಸೊ ಹಾಗಾಗಿ ಈ ಒಂದು ವಿದ್ಯಾನಗರ ಮೈಸೂರಲ್ಲಿ ಈ ಒಂದು ಘಟನೆ ನಡೆದಿರೋದು ತುಂಬಾನೇ ಬೇಜಾರಾಯ್ತು. ಒಂದೇ ಕುಟುಂಬದ ಮೂವರು ಅಲ್ಲ ಮೂರು ಜನನು ಕೂಡ suicide ಮಾಡ್ಕೊಂಡಿದ್ದಾರೆ. ಸೊ ಮೊನ್ನೆ ಆ ನಲವತ್ತೈದು ವರ್ಷದ ಮೊದಲವರು suicide ಮಾಡ್ಕೊಂಡಿದ್ರು. ಅದಾದ ನಂತರ ನಿನ್ನೆ ಅವರ ಅಣ್ಣ ಮತ್ತೆ ಅತ್ತಿಗೆ suicide ಮಾಡ್ಕೊಂಡಿದ್ದಾರೆ. ಸೊ ಇವ್ರದ್ದು ಏನಂತಂದ್ರೆ ಅಮೌಂಟ್ ನ ಇಸ್ಕೊಂಡು ಇಸ್ಕೊಂಡು ಅಕ್ಕಪಕ್ಕದವ್ರ ಹತ್ರನೇ, ಅದು ಕಡಿಮೆ ಗಿಡಿಮೆ ಇಲ್ಲ, ಒಬ್ರ ಹತ್ರ ಐದ್ ಲಕ್ಷ, ಎರಡ್ ಲಕ್ಷ, ಎಂಟ್ ಲಕ್ಷ ಹೀಗೇನೆ ಸಾಲವನ್ನ ಮಾಡಿ ಆ ಈ ಒಂದು ಶೇರ್ ಮಾರ್ಕೆಟ್ಗೆ ಅಥವಾ ಈ ಆನ್ಲೈನ್ ಬೆಟ್ಟಿಂಗ್ಗೆ ಹಾಕ್ತಾ ಇರ್ತಾರೆ. ಆ ಲಕ್ಷಕ್ಕೆ ಐವತ್ತು ಸಾವಿರ ಬರುತ್ತೆ, ಅವ್ರಿಗೂ ಕೊಡ್ ಕೊಡ್ಬೇಕಾಗಿರುತ್ತಲ್ಲ, ಅವ್ರ ಹತ್ರ ಇಸ್ಕೋಬೇಕಾದ್ರೆ ನಿಮ್ಗೆ ಒಂದ್ ಲಕ್ಷಕ್ಕೆ ಆ ಇಪ್ಪತ್ತೈದರಿಂದ ಮೂವತ್ತು ಸಾವಿರನೇ ನಾವು ದುಡ್ಡು ಕೊಡ್ತೀವಿ, ಬಡ್ಡಿ ಜಾಸ್ತಿ ಕೊಡ್ತೀವಿ ಕೊಡಿ ಅಂತೇಳಿ ಇಸ್ಕೊಳ್ತಾರೆ. ಒಂದ್ಸತಿ ಕೊಡ್ತಾರೆ. ಸೊ ಎರಡ್ ಲಕ್ಷ ಕೊಟ್ಟಿರ್ತಾರೆ, ಮತ್ತೆ ನಾಲ್ಕು ಲಕ್ಷ ಕೇಳೋದು ಅವ್ರ ಹತ್ರ. ಸೊ ಹೋದ್ ಸತಿ ಜಾಸ್ತಿ ಕೊಟ್ಟಿರಲ್ಲ ಅಂತ ಮತ್ತೆ ಅವರು ಕೂಡ ಕೊಡ್ತಾರೆ. ಸೊ ಹಂಗಾಗಿ ಇದು ಬೆಳ್ಕೊಂಡ್ ಬೆಳ್ಕೊಂಡು ಹೋಗಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಲಕ್ಷ ಅಷ್ಟು ಸಾಲನ ಮಾಡ್ಕೊಂಡಿದ್ರು. ಸೊ ಈಗ ಕೊನೆಗೆ ಈ ದುರಂತ ಸಂಭವಿಸಿದೆ.
ನಿನ್ನೆ ಒಂದಣ್ಣ ಹ್ಯಾಂಗ್ ಮಾಡ್ಕೊಂಡ್ರು, ಇವತ್ತು ಇವರು ಅವರಿಬ್ರು ಟ್ವಿನ್ಸ್, ಇಬ್ರು ಜೋಶಿ ಜೋಬಿ ಅಂತ. ಇವನ್ ಇವರು ಜೋಬಿ ಆಂಟೋನಿ, ಇನ್ನೊಂದಣ್ಣ ಜೋಶಿ ಆಂಟೋನಿ, ಇಬ್ರು ಟ್ವಿನ್ಸ್. ಅವನ್ಗೆ ಜ್ವರ ಬಂದ್ರೆ ಇವನ್ಗೂ ಬರುತ್ತೆ, ಐದ್ ನಿಮಿಷ ಆದ್ಮೇಲೆ ಇವ್ನು ಬರುತ್ತೆ. ಈಗ ಅವ್ನಿಗೆ ಆಕ್ಸಿಡೆಂಟ್ ಆದ್ರೆ ಐದ್ ನಿಮಿಷ ಆದ್ಮೇಲೆ ಅವ್ನಿಗೆ ಆಕ್ಸಿಡೆಂಟ್ ಆಗುತ್ತೆ. ಆ ಥರ ಏನೇ ಬಂದ್ರು ಐದೈದು ನಿಮಿಷ. ಅಲ್ಲಿ ಅವನು ಹೆಂಗ್ ಮಾಡ್ಕೊಂಡು ಹೋದ್ರೆ, ಇಲ್ಲಿ ಇವನು ಹೆಂಗ್ ಮಾಡ್ಕೊಂಡು ಹೋದೆ. ಅಥವಾ ಇವ್ನು ಫಸ್ಟ್ ಮಾಡ್ಕೊಂಡಿರ್ಬೇಕು, ಅದಕ್ಕೆ ಅವ್ನು ಅಲ್ಲಿ ಮಾಡ್ಕೊಂಡಿರೋದು. ಅವ್ನು ಮಾಡಕ್ಕೆ ಆಗ್ತಾ ಇರ್ಲಿಲ್ಲ, ಬಟ್ ಇವ್ನು ಮಾಡಿರೋದಕ್ಕೆ ಅವ್ನು ಮಾಡ್ಕೊಂಡಿರೋದು.
ಅಲ್ಲ, ಹೆಂಗೆ ಮೇಡಮ್ ಅದು ಏನಕ್ಕಾಗಿತ್ತು ಹ್ಯಾಂಗ್ ಮ್ಯಾಮ್ ಅವರು?
ಇವರಿಬ್ರು ತುಂಬಾ ಸಾಲ ಮಾಡ್ಕೊಂಡಿದ್ದಾರೆ. ಸ್ವಾತಿ ಸ್ವಾತಿ ಜೋಬಿ ಅಲ್ಲ, ಸ್ವಾತಿ ತುಂಬಾ ಸಾಲ ಮಾಡ್ಕೊಂಡಿದ್ದಾರೆ. ಅದು ಗೇಮಿಂಗ್ ಆ್ಯಪ್, ಅದೇನೋ ಆನ್ಲೈನ್ ಗೇಮಿಂಗ್, ಮತ್ತೆ ಯಾವ್ದೊಂದು ಇಂಡಸ್ಟ್ರಿಲಿ ಒಂದ್ ಲ್ಯಾಕ್ ಹಾಕಿದ್ರೆ ಒಂದ್ ಲ್ಯಾಕ್ ಸಿಗುತ್ತೆ ಅಂತ ತುಂಬಾ ಮಾಡ್ಕೊಂಡಿದ್ದಾಳೆ. ಆತರ ಬೇರೆಯವ್ರದ್ದೆಲ್ಲ ಅಕ್ಕಪಕ್ಕದವ್ರದ್ದೆಲ್ಲ ಇಸ್ಕೊಂಡು ಇಸ್ಕೊಂಡು ಹಾಕಿದ್ದಾಳೆ. ಅದು ಕೂಡ ಅದೆಲ್ಲ ಕೊಡ್ಲಿಲ್ಲ, ಲಾಸ್ ಆಯ್ತು ಅನ್ಕೊಂಡು ಈ ಥರ ಆಗಿರೋದು.
ಈ
ಅವನು ಅಷ್ಟೇ, ಅವಳು ತುಂಬಾ ದುಡ್ಡು ಇಸ್ಕೊಂಡು ಇಸ್ಕೊಂಡು I P L game, I P L ಒಂದ್ಸರಿ ತ್ರೀ ಲ್ಯಾಕ್ಸ್ ಕಟ್ಟಿದಾಗ ಅದು ಹೋಯ್ತು. ಅವಾಗ ಇನ್ನೊಂದ್ಸರಿ ತ್ರೀ ಲ್ಯಾಕ್ಸ್ ಕಟ್ಟಿದ್ರೆ ಈ ದುಡ್ಡನ್ನ ನಮ್ಗೆ ರಿಕವರ್ ಮಾಡ್ಬೋದು ಅನ್ಕೊಂಡು ಹಂಗೆ ಮಾಡಿ ಮಾಡಿ ಇಪ್ಪತ್ತು ಲಕ್ಷವರೆಗೂ I P L ಹಾಕಿದ್ದಾನೆ. ಆ ಥರ ಸಾಲಕ್ಕೆ ಸಾಲದವ್ರನ್ನ ಎದ್ರುಕೊಂಡು ಇನ್ನೇನು ಅಲ್ಲ.
ಇವ್ರದ್ದು
ಜೋಶ್ ಆಂಟೋನಿ ಇವ್ರು ರೆಸ್ಪಾಂಡ್ ಮಾಡ್ಲಿಲ್ಲ. ಇವ್ರು ನಮ್ಮನೇಲೆ ಇದ್ದಿದ್ದು. ಇವಾಗ ಒಂದು ಒಂದು ಆರು ಏಳು ತಿಂಗಳಿಂದ ಮನೆ ಚೇಂಜ್ ಮಾಡಿರೋದು, ಬಾಡಿಗೆ ಮನೆಗೆ ಹೋದ್ರು. ಈ ನಮ್ಮ ಮನೇಲೆ ಇತ್ಕೊಂಡೆಲ್ವ ಸಾಲ ಮಾಡಿದ್ದು, ಸಾಲದವರೆಲ್ಲ ನಮ್ಮ ಮನೆಗೆ ಬರ್ತಿದ್ರು. ಅದಕ್ಕೆ ನಮ್ಮ ಜೋಶಿ ಹೇಳ್ದ, ನೀವು ಬನ್ನಿ, ನೀವು ಬಂದ್ಬಿಟ್ಟು ನಾಲ್ಕು ಜನ ಕೂತ್ಕೊಂಡು ಮಾತಾಡೋಣ, ನೀವು ಬನ್ನಿ. ಬಂದ್ಬಿಟ್ಟು ಇವರು ಬರ್ಲೇ ಇಲ್ಲ. ನಾಲ್ಕೈದು ಸರಿ ಫೋನ್ ಮಾಡಿದ್ರು ಫೋನ್ ಎತ್ತುತ್ತಿಲ್ಲ, ರೆಸ್ಪಾಂಡ್ ಮಾಡ್ತಿಲ್ಲ. ನಮ್ಮ ಹತ್ರ ದುಡ್ಡಿಲ್ಲ, ನಾವ್ ಎಲ್ಲಿಂದ ಕೊಡೋದು, ದುಡ್ಡಿಲ್ಲ, ನಾವು ಎಲ್ಲಿಂದ ಕೊಡೋದು, ನಿಮ್ಮನ್ನು ಹುಡ್ಕೊಂಡು ಸಾಲದವರೆಲ್ಲ ಇಲ್ಲಿ ಬರ್ತಿದ್ದಾರೆ, ಬನ್ನಿ ಅಂತ ಇವ್ರು ರೆಸ್ಪಾಂಡ್ ಮಾಡಿದ್ದಾರೆ. ಅದಕ್ಕೆ ಅವ್ನು ಹೋಗ್ಬಿಟ್ಟು ಅಲ್ಲಿ ಆ ಥರ ಮಾಡ್ಕೊಂಡ. ಅವ್ನು ಯಾಕಂದ್ರೆ ಸಾವುಕ್ಕಿಂತ ಮುಂಚೆ ವಿಡಿಯೋ ಕಳಿಸ್ದ, ವಿಡಿಯೋ ಇದೆ.
ಏನಂತ ಕಳಿಸಿ ಏನಂತ ಕಳಿಸಿ?
ಇವ್ರಿಬ್ರೆ ಸಾವು, ನನ್ನ ತಂಗಿನ ಎಲ್ಲ ಇವ್ರು ಮಾಡಿರೋ ಸಾಲಕ್ಕೆ ನನ್ನ ತಂಗಿನ ಬಂದು ಬಂದು ಜನಗಳು ಕೇಳ್ತಿದ್ದಾರೆ. ಯಾಕಂದ್ರೆ ಮನೇಲಿ ಇರೋದು ನಾನೇ ಅಲ್ವಾ, ಅವಳೊಬ್ಳೆ ವಿದ್ವೆ ಅಲ್ವಾ, ಅವಳೇ ಬಂದು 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 ಕೇಳ್ತಿದ್ದಾರೆ. ಅವಳಿಗೆ ಅಪ್ಪನೂ ಇಲ್ಲ, ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ, ಗಂಡನೂ ಇಲ್ಲ. ನಾನು ಅವನು ಅದಕ್ಕೆ ಮದುವೆ ಆಗಿಲ್ಲ, ಅವ್ನು ನಲ್ವತ್ತೈದು ವಯಸ್ಸಿದೆ, ನನ್ನ ಜೊತೆ ಇರಬೇಕು ಅಂತ ಅವ್ನು ಮದುವೆ ಆಗ್ಲಿಲ್ಲ. ನಾನು ನನ್ನ ಮಗು ಒಂಟಿಯಾಗಿ ಹೋಗ್ತೀವಿ ಅಂತ ಅವ್ನು ಮದುವೆನೇ ಆಗಿರ್ಲಿಲ್ಲ.
ಇವ್ರಿಬ್ರು ಗಂಡ ಗಂಡ
ಇವ್ರು ಇವ್ರು ಲವ್ ಮ್ಯಾರೇಜ್ ಅದು. ಆ ಥರ ಅವ್ನು ಮದುವೆ ಆಗದೆ ನನ್ನ ಜೊತೆ ಇದ್ದವನು. ಯಾಕಂದ್ರೆ ನಾನು ಒಂಟಿಯಾಗಿ ಹೋಗ್ತೀನಿ, ಒಂಟಿಯಾಗಿ ಇವಾಗ ಒಂಟಿನೇ ಮಾಡ್ಬಿಟ್ಟು ಹೊಟ್ಟೋದ.
ಊರ್ ಸಾಲ ಮಾಡ್ಕೊಂಡಿದ್ದಕ್ಕೆ ನೀವು ಕಾರಣ ಅಂತೇಳಿ ಜನ ನಿಮ್ಮನ್ನ ಕೇಳ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಅಣ್ಣ ನಿನ್ನೆ ವಿಡಿಯೋ ಮಾಡಿ suicide ಮಾಡ್ಕೊಬಿಟ್ರು ಅವರು.
ಅವ್ರು ಅವ್ರು suicide ಮಾಡ್ಕೊಂಡು ನನ್ನ ತಂಗಿನ ಕಾಪಾಡಿ ಅನ್ಕೊಂಡು, ನನ್ ನನ್ನ ತಂಗಿದೇನು ತಪ್ಪಿಲ್ಲ, ಅವಳನ್ನ ಕಾಪಾಡಿ ಅನ್ಕೊಂಡು, ಯಾರು ನೋಡಿದ್ರು ಕಾಪಾಡಿ ನನ್ನ ತಂಗಿನ ಅನ್ಕೊಂಡು ಅವ್ರು suicide ಮಾಡ್ಕೊಂಡಾರ.
ಈಗ ಇವ್ರು ಹುಡುಗಿರೋದು
ಅದಕ್ಕೋಸ್ಕರ ಅವ್ನು suicide ಮಾಡ್ಕೊಂಡ.
ನಮ್ಮ ಹೆಸರು ಯಾವ ಏರಿಯಾ ಮೇಡಮ್?
ಮೇರಿ ಶರೀನ್,
ಯಾವ ಏರಿಯಾ ಮೇಡಮ್? ಯಾವ್ದು?
ವಿದ್ಯಾನಗರ, ಸಿದ್ಧಾರ್ಥಲ್ಲಿ ಹುಟ್ಟಿದಿಲ್ಲ.
ವಿಜ್ಞಾನ ನೀವಿದ್ದು ಅವ್ರು ನಿಮ್ಮ ಅಣ್ಣ ಇದ್ದಿದ್ದು.
ಇವರು ಅಲ್ಲೇ ಇದ್ದಿದ್ದು, ನಮ್ಮನೇಲೇ ಇದ್ದಿದ್ದು. ಏನೋ ಒಂದ್ ಸ್ವಲ್ಪ ಮಾತಾಡ್ಬಿಟ್ಟು ಬಾಡಿಗೆ ಮನೆಗೆ ಹೋದ್ರು. ಈ ಕಡೆ ಪಕ್ಕ ರೋಡಲ್ಲೇ ಎರಗನಳ್ಳಿ, ಒಂದು ರೋಡ್ ಈ ಕಡೆ ಎರಗನಳ್ಳಿ, ಈ ಕಡೆ ಒಂದು ವಿದ್ಯಾನಗರ. ಈ ಮಕ್ಳು ಬೇಡ ಅಂತ ಹೇಳಿದ್ರು, ಯಾಕಂದ್ರೆ ನನ್ಗೊಬ್ಳು ಮಗಳಿದ್ದಾಳೆ, ನನ್ಗೆ ಮಗಳಿದ್ದಾಳೆ, ಅಯ್ಯೋ ನಾಲ್ಕು ಜನ ಅದೊಂದು ಮಗುನೇ ಸಾಕೋಣ ಅಂತಂದ್ರು. ಯಾಕಂದ್ರೆ ಹಸ್ಬೆಂಡ್ ಇಲ್ಲ ಅಲ್ಲ.
ಎಲ್ಲ ಕೂಡು ಕುಟುಂಬದಲ್ಲಿ ಚೆನ್ನಾಗಿದ್ರಿ.
ಒಬ್ಬ ತುಂಬಾ ಚೆನ್ನಾಗಿದ್ವಿ.
ಸೊ ಇದರಿಂದ ನೀವೇನೇನು ತಿಳ್ಕೊಬೇಕಂತಂದ್ರೆ, ಆನ್ಲೈನ್ ಗೇಮ್ಗಳಾಗ್ಬೋದು, ಮತ್ತೆ ಆನ್ಲೈನ್ ಬೆಟ್ಟಿಂಗ್ಗಳಾಗ್ಬೋದು, ಯಾವತ್ತೂ ಕೂಡ ಒಳ್ಳೇದಲ್ಲ. ನೀವು ಚಿಕ್ಕಂದನೇ ಯಾರೋ ಚಿಕ್ಕ ಚಿಕ್ಕ ವಯಸ್ಸವ್ರು ಏನಾದ್ರು ಆಡ್ತಿದ್ರೆ ಅಂದ್ರೆ ದಯವಿಟ್ಟು ಸಜೆಸ್ಟ್ ಮಾಡಿ ಮನೆಗಳಲ್ಲಿ. ಮತ್ತೆ ಆಲ್ರೆಡಿ ಆಡ್ತಾ ಇರೋದಿತ್ತಂದ್ರೆ ಸ್ವಲ್ಪ ಸ್ವಲ್ಪ ಹಣ ಕಳ್ಕೊಂಡಿದ್ರೆ ದಯವಿಟ್ಟು ಸ್ಟಾಪ್ ಮಾಡಿ. ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿದ್ ಮಾತ್ರ ನೀವು ಉಳ್ಕೊಳ್ಳುತ್ತೆ. ಈ ತರದ ಬೆಟ್ಟಿಂಗ್ಗಳನ್ನ ಆಡೋದ್ರಿಂದ ಸಂಪಾದನೆ ಮಾಡ್ಬಿಡ್ತೀನಿ, ಲಕ್ಸುರಿ ಲೈಫ್ ಲೀಡ್ ಮಾಡ್ತೀನಿ ಅದೆಲ್ಲ ಸುಳ್ಳು. ತುಂಬಾ ಜನ ಈ ತರದಲ್ಲಿ ಕೊನೆ ಫೈನಲ್ ಸ್ಟೇಜ್ಗೆ ಹೋಗ್ತಾರೆ, ಅಮೌಂಟ್ ಕಟ್ಟಕ್ಕಾಗಲ್ಲ ಅಂತೇಳಿ ಬೇರೆ ಬೇರೆ ತರ ಕೇಳಿತಾರೆ, ಕೊನೆಗೆ suicide ಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ನನ್ನದೊಂದು ಮನವಿ ಏನಂತಂದ್ರೆ, ಈ ತರದ ಆನ್ಲೈನ್ ಬೆಟ್ಟಿಂಗ್ಗಳಾಗ್ಲಿ, ಶೇರ್ ಮಾರ್ಕೆಟ್ಗೆ ಹಾಕೋರು ಅಷ್ಟೇ, ತುಂಬಾ ಅದ್ರ ಬಗ್ಗೆ ನಾಲೆಡ್ಜ್ ತಿಳ್ಕೊಂಡಿದ್ದು ಹಾಕ್ಬೇಕು, ಹಣ ಕಳ್ಕೊಳ್ಬಾರ್ದು ಯಾರು ಕೂಡ. ಆ, ಮತ್ತೆ ನಿಮ್ಮಿಂದಾಗಿ ಫ್ಯಾಮಿಲಿಗಳಿಗೂ ಕೂಡ ತೊಂದರೆ ಆಗುತ್ತೆ. ಧನ್ಯವಾದಗಳು.